ಮತ್ತು ಗುರುಭ್ಯೋ ನಮಃ. ಹರೇ ಶ್ರೀನಿವಾಸ. ಈಗ ನಾನು ಈ ಜ್ಯೇಷ್ಠ ಆಷಾಢ ಬರುತ್ತಲ್ವ, ಆವಾಗ ಚಾಮುಂಡೇಶ್ವರಿ, ದುರ್ಗಾದೇವಿ, ಪಾರ್ವತಿ ಎಲ್ಲ ಇದಕ್ಕೂ ನಾವು ನಿಂಬೆಹಣ್ಣಿನ ದೀಪ ಹಚ್ತೀವಿ. ಹೇಗಪ್ಪ ಹಚ್ಚೋದು ಅಂತ ಅಂದರೆ, ನಾವು ಸುಮಾರು ವರ್ಷದಿಂದ ಹಚ್ತಾಯಿದ್ದೆ. ಯಾರೋ ಒಬ್ಬರು ಹೇಳಿದರು, ಇದನ್ನು ಹಿಂಗೆ ತಿರುವಾಕಿ ಥರ ಮಾಡಬಾರ್ದು, ಒಳಗಡೆಯಿಂದ ತೆಗೆದುಬಿಟ್ಟು ಮಾಡಬೇಕು ಅಂತ. ನೋಡಿ, ನಾನು ತೋರಿಸ್ತೀನಿ ನಿಮಗೆ. ಹೀಗೆ ಎರಡು ಹೊಪ್ಪು ಮಾಡ್ಕೊಂಡಿದ್ದೀನಿ ನಾನು. ಹೀಗೆ ಇದನ್ನು ನಾವು ಒಂದು ಪೇಪರ್ ತೊಗೊಂಡು ಒಳಗಡೆ ಎಲ್ಲ ಕ್ಲೀನಾಗಿ ಹೀಗೆ ಒರೆಸ್ಬಿಟ್ಟು ನೋಡಿ, ಸುಲಭವಾಗಿ ಬರುತ್ತೆ. ಈ ಥರ ಹಿಂಗೆ ತೆಗಿಬೇಕು. ತುಂಬ ಬರದೇ ಇದ್ರೂ ಸ್ವಲ್ಪ ಸ್ವಲ್ಪ ಬಂದರೂ ಸಾಕು. ಈ ಥರ ಬಂದ್ಬಿಡುತ್ತೆ. ನೀವು ಹೆಚ್ಚಿಟ್ಟು ಸ್ವಲ್ಪ ಹೊತ್ತಾದಮೇಲೆ ಮಾಡಿ, ಹಸಿದೇ ಮಾಡಬೇಕು ಅಂತಿಲ್ಲ. ಬೆಳಗ್ಗೆ ಮಾಡಬೇಕಾ ರಾತ್ರಿಗೆ ಹೆಚ್ಚಿಟ್ಬಿಡಿ, ಅಥವಾ ಬೆಳಗ್ಗೆನೇ ಮಾಡಿ ಸ್ವಲ್ಪ ಹೊತ್ತಾದಮೇಲೆ ಪೂಜೆ ವೇಳೆ ಇದಕ್ಕೆ ಆರಿರುತ್ತೆ ಸ್ವಲ್ಪ, ಆವಾಗ ನೋಡಿ ಈ ಥರ ಬರುತ್ತೆ. ಹೀಗೆ ಬಂದಿದ್ದನ್ನು ನೀವು ದೀಪಕ್ಕೆ ತುಪ್ಪದ ದೀಪ ಹಾಕಬೇಕು. ಇವಾಗ ಇನ್ನೊಂದು ನಾನು ತೋರಿಸ್ತೀನಿ ನಿಮಗೆ. ಇದನ್ನು ನಾವೆಲ್ಲ ದೇವಸ್ಥಾನಕ್ಕೆ ಹೋಗಿ ರಸ ಎಲ್ಲ ತೆಗೆದು ಬಿಡ್ತಾಯಿದ್ವಿ. ರಸ ತೆಗಿಬಾರ್ದು ಅಂತ ಹೇಳಿದ್ರು. ಇದನ್ನು ಒಂದು ಇದರಲ್ಲಿ ನೀವು ಅಲ್ಲಿಗೆ ಹಾಕ್ಕೊಂಡು ಹೋಗ್ಬೇಕಾದ್ರೆ ಮನೆಯಲ್ಲಿ ಹಿಂಗೆ ಮಾಡ್ಕೊಂಬಿಟ್ಟು ಹೋಗಿ, ಇಲ್ಲಾಂದರೆ ಒಂದು ಬಟ್ಲು ತೊಗೊಂಡೋಗಿರಿ. ತೊಗೊಂಡೋಗಿ ಈ ಥರ ಎಲ್ಲ ರಸ ಹಿಂಡ್ಬಿಟ್ಟು ಈ ರಸ ನೈವೇದ್ಯ ಅಂತ ದೇವಿಗೆ ಮಾಡಿ ಆ ರಸಕ್ಕೆ ನೀವು ಜ್ಯೂಸ್ ಆದರೂ ಮಾಡ್ಕೊಳ್ಳಿ, ಖಾರ ಮಾಡಬೇಡಿ, ಸಿಹಿನೇ ಮಾಡಬೇಕು. ಹೀಗೆ ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸೂರಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ವೇತಾಂಬರಧರೆ ಪದ್ಮಸ್ತನ ಆದ್ಯಂತರಹಿತೆ ದೇವಿ ಆದ್ಯಶಕ್ತಿ ಮಹೇಶ್ವರಿ ಯೋಗಜ್ಞೆ ಯೋಗಸಂಭೂತೆ ಮಹಾಲಕ್ಷ್ಮೀ ನಮೋಸ್ತುತೆ. ಸ್ಥೂಲ ಸೂಕ್ಷ್ಮ ಮಹಾರೌದ್ರೆ ಮಹಾಶಕ್ತಿ ಮಹೋದರೆ ಮಹಾಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ನೋಡಿರಿ, ಈಗ ಹಸಿದು ಮಾಡ್ತಾ ಇದ್ದಾಗ ಇದು ಸ್ವಲ್ಪ ಬರೋದು ಲೇಟಾಗುತ್ತೆ, ಅದಕ್ಕೋಸ್ಕರ ಹೆಚ್ಚಿಟ್ಕೊಂಡ್ಬಿಡಬೇಕು. ನಾನು ಹೆಚ್ಚಿಟ್ಟಿರೋದು ಆಲ್ರೆಡಿ ನಿಮ್ಗೆ ತೋರಿಸ್ತೀನಿ. ಸ್ಥೂಲ ಸೂಕ್ಷ್ಮ ಮಹಾರೌದ್ರೆ ಮಹಾಶಕ್ತಿ ಮಹೋದರೆ ಮಹಾಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ವೇತಾಂಬರಧರೇ ದೇವಿ ನಾನಾಲಂಕಾರಭೂಷಿತೆ ಸರ್ವಜ್ಞೇ ಸರ್ವವರದೆ ಸರ್ವದುಷ್ಟಭಯಂಕರಿ ಸರ್ವದುಃಖಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಶ್ವೇತಾಂಬರಧರೇ ದೇವಿ ನಾನಾಲಂಕಾರಭೂಷಿತೆ ಸರ್ವಜ್ಞೇ ಸರ್ವವರದೆ ಸರ್ವದುಷ್ಟಭಯಂಕರಿ ಸರ್ವದುಃಖಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ.
ಹೀಗೆ ಹೇಳ್ಕೊಂಡು ನಾವು ಇದನ್ನು ಇವಾಗ ಆಲ್ರೆಡಿ ರೆಡಿ ಮಾಡಿರೋದು ನಾನು ತೋರಿಸ್ತೀನಿ ನಿಮಗೆ. ಯಾಕೆಂದರೆ ಹಸಿದೆ ಆದರೆ ಸ್ವಲ್ಪ ಲೇಟ್ ಆಗುತ್ತೆ. ಹಿಂಗೆ ಹೆಚ್ಚಿಟ್ಬಿಡಿ, ಒಂದು ಗಂಟೆ ಮುಂಚೆ ಹೆಚ್ಚಿಟ್ಬಿಟ್ಟು ಇದನ್ನು ತಿರುವಾಕೊಂಡು ನಾವು ಮಾಡ್ತಿದ್ವಿ, ಹಂಗೆ ಮಾಡಬಾರ್ದು. ಒಳಗಡೆದೆಲ್ಲ ಕುಸುಮೆ ತೆಗೆದುಬಿಡಬೇಕು. ತೆಗೆದಾಗ ನಿಮಗೆ ಈ ಥರ ಬರುತ್ತೆ, ಹಿಂಗೆ ಬರುತ್ತೆ ಅಲ್ವಾ. ಇದನ್ನೆಲ್ಲ ಸ್ವಲ್ಪ ಹೊತ್ತಾದ್ಮೇಲೆ ಒಂದು ಸ್ವಲ್ಪ ಟೈಮ್ ಕೊಟ್ಟರೆ ಸಾಕು, ನೀವು ನೋಡಿರಿ ಹೀಗೆಲ್ಲ ಬಂದ್ಬಿಡುತ್ತೆ, ಕೈ ಕಷ್ಟ ಏನಿಲ್ಲ, ಈ ಥರ ಎಲ್ಲ ಬರುತ್ತೆ. ಆಮೇಲೆ ಅದನ್ನು ತೆಗೆದು ನಾವು ದೀಪ, ತುಪ್ಪದ ದೀಪ ಹಾಕಬೇಕು. ಪ್ರಸನ್ನ ವರದ ಶುಭಂ ಹಿಂಗೆ ಮಾಡಿ ಈ ಥರ ಲಕ್ಷ್ಮೀ ಪೂಜೆ ಮಾಡಿ ಚಾಮುಂಡೇಶ್ವರಿಗೆ ಈ ಥರ ಆಲ್ರೆಡಿ ರೆಡಿ ಇರೋದು ನಾನು ತೋರಿಸ್ತೀನಿ ನಿಮಗೆ. ಅದು ಹಸಿ ಇರೋದ್ರಿಂದ ನಾನು ಆಗಲೇ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಒಂದು ಗಂಟೆ ಮುಂಚೆ ಅದು ರೆಡಿ ಮಾಡಿದ್ದೀನಿ. ನೀವು 2 ದೀಪನಾದರೂ ಹಚ್ಚಿ, ಒಂದು ದೀಪ ಇದನ್ನು ನಿಂಬೆಹಣ್ಣ ಹೆಚ್ಚಿದ್ರೆ 2 ಆಗುತ್ತೆ, 2 ಹೆಚ್ಚಿದ್ರೆ 4 ಆಗುತ್ತೆ, ಇನ್ನೊಂದು 5 ದೀಪ ಬೇಕಾದರೂ ಹಚ್ಕೋಬೋದು. ನೋಡಿ ಹೀಗೆ ಹೀಗೆ ಒಳಗಡೆ ಈ ಥರ ಬರುತ್ತೆ. ಇದನ್ನು ನಾವೇನು ಮಾಡ್ತಿದ್ವಿ, ಈ ಥರ ಹಿಂಗೆ ತಿರುವಾಕಿ ಹಚ್ತಾಯಿದ್ವಿ. ಆವಾಗ ಇಲ್ಲೆಲ್ಲ ಓಲಾಗೋ ಚಾನ್ಸ್ ಇರೋದು, ಆ ಥರ ಭಿನ್ನ ಆಗಿದ್ದು ದೇವ್ರಿಗೆ ಇಡಬಾರ್ದು. ಹಾಗಾಗಿ ಈ ಥರ ಮಾಡೋದನ್ನು ಹೇಳ್ಕೊಟ್ಟಿದ್ದಾರೆ, ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆ ಚಾಮುಂಡೇಶ್ವರಿ ಪ್ರೀತಿಯಾಗಲಿ ಈ ಥರ ಮಾಡಿಕೊಂಡು 2 ದೀಪದ್ದು ತೆಗೆದಿದ್ದೀನಿ ನಾನು. ಹೀಗೆ ತಾಯಿ ಶ್ರೀ ಕರುಣಾ, ತುಂಬ ಒಳ್ಳೆಯದು ಇದು ಹಚ್ಚಿದರೆ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ತುಂಬ ವರ್ಷದಿಂದ ಹಚ್ತಾ ಇದ್ದೀನಿ ನಾನು ಇದನ್ನು. ಆಮೇಲೆ ನೀವೇನು ಮಾಡಬೇಕು ಅಂದರೆ ಈ ಎಣ್ಣೆದು ಇದನ್ನು ನೋಡಿ, ಎಣ್ಣೆ ಆಮೇಲೆ ಒಂಚೂರು ತುಪ್ಪ ಅಥವಾ ಎಣ್ಣೆ ಹಾಕ್ಬಿಟ್ಟು ಕುಂಕುಮ ಹಾಕ್ಬಿಟ್ಟು ಹೀಗೆ ಹಚ್ಚಬೇಕು, ಹೀಗೆ 4 ಕಡೆ. ಚಾಮುಂಡೇಶ್ವರಿ ರಾಜರಾಜೇಶ್ವರಿ. ಇದು ಯಾವುದು ಗೊತ್ತಾ ಕಡ್ಡಿ, ನಾವು ಹತ್ತಿ ತೊಗೊಂಡಿರ್ತೀವಲ್ಲ, ಮೆಡಿಕಲ್ ಶಾಪಲ್ಲಿ ತೊಗೊಂಬಂದಿರ್ತೀವಲ್ಲ, ಯೂಸ್ ಮಾಡದೇ ಇರೋದು ಫಸ್ಟಿಗೆ, ಆ ಥರದ್ದನ್ನು ನಾವು ಇದು ತೊಗೊಂಡು ಇದು ಸುಲಭ ಆಗುತ್ತೆ, ಕೈಯಲ್ಲಿ ಇದು ಮಾಡೋದಕ್ಕಿಂತ ಸುಲಭ ಆಗುತ್ತೆ. ನಾರಾಯಣ ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ.
ಶುಕ್ರವಾರ ರಾಹುಕಾಲ ಇರುತ್ತಲ್ಲ, ಆ ಟೈಮಲ್ಲಿ ಯಾವಾಗಲೂ ಹಚ್ಚುತ್ತಾ ಇರ್ತಾರೆ. ತುಂಬ ಜನ ಹಚ್ತಾರೆ. ನಾನು ಹಚ್ಚಿದ್ದೀನಿ ಎಷ್ಟೋ ವರ್ಷದಿಂದ. ನಂಗೆ ಗೊತ್ತಿರಲಿಲ್ಲ ಈ ಥರ ಅಂತ. ನಾನು ತಿರುವಾಕೆ ಮಾಡ್ತಾಯಿದ್ದೆ. ತಿರುವಾಕೆ ಮಾಡಿದಾಗ ಎಷ್ಟೋ ಸರಿ ಅದು ಓಲಾಗ್ಬಿಡೋದು. ಹಿಂಗೆ ನಿಂತ್ಕೊಳ್ಳುತ್ತೆ, ಏನು ಪರವಾಗಿಲ್ಲ. ಈ ಥರ ಹಿಂಗಿಟ್ಟರೆ ತಾಯಿ ಶ್ರೀ ಕರು ಹೀಗೆ ತುಪ್ಪ ಕಾಸ್ಕೊಂಬಿಟ್ಟು, ಅಥವಾ ಗಟ್ಟಿಗಿದ್ರೂ ಪರವಾಗಿಲ್ಲ, ಹಿಂಗೆ ಮಾಡಿ ಇಟ್ಕೊಂಬಿಟ್ಟು ನೀವು ದೇವಸ್ಥಾನಕ್ಕೆ ತೊಗೊಂಡು ಹೋಗ್ಬೋದು. ಅಥವಾ ಅಲ್ಲೇ ಮಾಡ್ತೀನಿ ಅಂದರೂ ಕೂಡ ನಿಂಬೆಹಣ್ಣು ಮಾತ್ರ ಹೆಚ್ಕೊಂಬಿಡಿ. ಹೆಚ್ಕೊಂಬಿಟ್ಟು ಅದು ಸ್ವಲ್ಪ ಆರಬೇಕು. ಒಳಗಡೆ ನಿಮಗೆ ಕುಸುಮೆ ಎಲ್ಲ ಬರಬೇಕಾದ್ರೆ ಹಸಿದು ಹಸಿದು ಬರಲ್ಲ ನೋಡಿರಿ. ದೊಡ್ಡ ನಿಂಬೆಹಣ್ಣಾದರೆ ಸುಮಾರು ಎರಡು ನಿಮಗೆ 10:30ಗೆ ಹಚ್ಚಿದರೆ 12:30 ತನಕ ಆಗುತ್ತೆ. ರಾಹುಕಾಲ ಮುಗಿದ್ರೂ ಇನ್ನೂ ಇರುತ್ತೆ. ಇನ್ನೂ ಹತ್ತಿರ ಬಂದಷ್ಟು ಬಂದಷ್ಟು ರಾಹುಕಾಲ ತುಂಬ ಒಳ್ಳೆಯದಿದು. ಎಷ್ಟೇ ಕಷ್ಟ ಇರಲಿ, ಎಷ್ಟೇ ಇದಿರಲಿ, ಎಲ್ಲನೂ ದೇವಿ ಕಾಪಾಡ್ತಾಳೆ. ನೋಡಿದ್ರೆ ಹೀಗೆ ತಾಯಿ ಶ್ರೀ ಕರುಣಾಲಯ ವಂದಿಪೆ ಮಾತೆ ತಾಯಿ ಶ್ರೀ ಕರುಣಾಲಯ. 5 ದೀಪ ಬೇಕಾದ್ರೂ ಹಚ್ಕೋಬೋದು, ಇನ್ನೊಂದನ್ನು ಇದು ಮಾಡಿ. ನಮಸ್ತೆಸ್ತು ಮಹಾಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರ ಭಯಂಕರಿ ಸರ್ವಪಾಪಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಸರ್ವಜ್ಞೆ ಸರ್ವವರದೆ ಸರ್ವದುಷ್ಟ ಭಯಂಕರಿ ಸರ್ವದುಃಖಹರೇ ದೇವಿ ಮಹಾಲಕ್ಷ್ಮೀ ನಮೋಸ್ತುತೆ. ಪ್ರಸನ್ನವರದಾ ಶುಭಂ. ಆರತಿ ಎತ್ತಿರೆ ನಾರಿಯರು ಬೇಗಾದಿ ಕೊಲ್ಲಾಪುರ ಮಹಾಲಕ್ಷ್ಮಿಗೆ. ಆಡುತ್ತ ಪಾಡುತ್ತ ಲೀಲೆಯಿಂದಲೇ ನಮ್ಮ ಲಕ್ಷ್ಮೀ ನರಸಿಂಹ. ಇವೆಲ್ಲ ಮಾಡಲೇಬೇಕು ಅಂತೇನಿಲ್ಲ, ನಿಮಗೆ ಚೆನ್ನಾಗಿರುತ್ತೆ ಈ ಥರ ಇದು ಮಾಡಿದ್ರೆ ದೇವಿ ಪ್ರೀತಿಯಾಗುತ್ತೆ. ರೆಡ್ಡು ಕುಂಕುಮ ಅಂದರೆ ದೇವಿಗೆ ತುಂಬ ಮುತ್ತೈದೆಯರಿಗೆ ಅದೇ ತಾನೇ ಅರಿಶಿನ ಕುಂಕುಮ.
ಅರಿಶಿನ ಕುಂಕುಮ ಸೌಭಾಗ್ಯ ಕೊಟ್ಟು ಚಿರಕಾಲ ಹರಸಮ್ಮ, ಶ್ರೀ ತುಳಸಿ ದಯ ತೋರಮ್ಮ. ತುಳಸಿ ಮುಂದೆ ಹಚ್ಬೋದು ಇದನ್ನು. ಹೋಗೋಕ್ಕಾಗಲಿಲ್ಲ ನಮಗೆ ದೇವಸ್ಥಾನಕ್ಕೆ ಅಂದರೆ ನೀವು ತುಳಸಿ ಮುಂದೆ ಕೂಡ ಇದನ್ನು ಹಚ್ಬೋದು. ಎಲ್ಲ ರೆಡಿ ಮಾಡ್ಕೊಂಬಿಟ್ಟು ತುಳಸಿ ಮುಂದೆ ಹಚ್ಬೋದು. ಇದೇ ಥರ ಮಾಡ್ಕೊಳ್ಳಿ. ಇದು ಕುಂಕುಮ, ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಹಾಕ್ಬೋದು. ಇದನ್ನು ಹಾಕಿ ಹಿಂಗೆ ಹೀಗೆ ಮಾಡಿಬಿಟ್ಟು ನಾವು ಪೂಜೆ ಮಾಡಿ ಚಾಮುಂಡೇಶ್ವರಿ, ನಿಮ್ಮ ಮನೆ ಹತ್ರ ಯಾವ ದೇವಸ್ಥಾನ ಇರುತ್ತೋ ಆ ದೇವಸ್ಥಾನಕ್ಕೆ ಪಾರ್ವತಿ, ದುರ್ಗಾದೇವಿ, ಚಾಮುಂಡೇಶ್ವರಿ, ರಾಜರಾಜೇಶ್ವರಿ, ಎಲ್ಲಮ್ಮ, ಯಾವುದೇ ಆದ್ರೂ ಎಲ್ಲ ದೇವಿ ಸ್ವರೂಪ. ಹಿಂಗೆ ಮಾಡಿ ಇಲ್ಲಿ ತುಳಸಿ ತಂದಿಟ್ಕೋಬೇಕಾಗಿತ್ತು ನಾನು. ಅಲ್ಲೊಂದು ತುಳಸಿ ಇತ್ತಲ್ಲ ಪಾಟು, ಅದನ್ನು ಇಟ್ಕೋಬೇಕು. ಇರಲಿ, ನೀವುಗಳು ತುಳಸಿ ಪಾಟ್ ಕೂಡ ಮನೆಯೊಳಗೆ ತಂದಿಟ್ಕೊಂಡು ಆಮೇಲೆ ಬಿಸಿಲಿಗೆ ಇಡ್ಬೋದು. ಶ್ರೀ ತುಳಸಿ ದಯ ತೋರಮ್ಮ. ಇದನ್ನು ತುಳಸಿ ಕಾಷ್ಟ ಇರುತ್ತಲ್ಲ, ಅದ್ರಲ್ಲಿ ಕೂಡ ಹಚ್ಚಬೇಕು. ಅದು ನಾನು ತರಲಿಲ್ಲ. ಇದು ತುಳಸಿ ಕಾಷ್ಟದಲ್ಲಿ ಹಚ್ಚಿದ್ರೆ ಭಾಳ ಶ್ರೇಷ್ಠ. 2.5 ಗಂಟೆ ಉರಿಯುತ್ತೆ ಇದು. ಓಲಾಗಿರಲ್ಲ. ನಾನು ಎಷ್ಟೋ ಸರಿ ಈ ಥರ ಹಚ್ಚಿ ಇದು ಮಾಡಿದಾಗ, ಈ ಥರ ಪ್ರೆಸ್ ಮಾಡಿದಾಗ ಇಲ್ಲಿ ಓಲಾಕ್ಬಿಡೋದು, ಮನಸ್ಸಿಗೇನೋ ಒಂಥರ ಕಳವಳ, ಬೇಜಾರಾಗ್ತಾಯಿತ್ತು. ಕೆಲವ್ರಿಗಾಗುತ್ತೋ ಇಲ್ವೋ ಗೊತ್ತಿಲ್ಲ, ನನಗಂತೂ ಆಗಿತ್ತು. ಅದಕ್ಕೋಸ್ಕರ ನಾನು ಇವಾಗ ಈ ಥರ ಮಾಡ್ತಾಯಿದ್ದೀನಿ. ಆರತಿ ಎತ್ತಿರೆ ನಾರಿಯ ರೂಪಿಗಾದಿ ಕೊಲ್ಲಾಪುರ ಮಹಾಲಕ್ಷ್ಮಿಗೆ, ಆಡುತ್ತ ಪಾಡುತ್ತ ಲೀಲೆಯಿಂದಲೇ ನಮ್ಮ ಚಾಮುಂಡೇಶ್ವರಿಗೆ, ದುರ್ಗಾ ಪರಮೇಶ್ವರಿಗೆ, ಪಾರ್ವತಿ ಪರಮೇಶ್ವರರಿಗೆ ಆರತಿ ಎತ್ತಿರೆ ನಾರಿಯ ರೂಪಿಗ ಆದಿ ಕೊಲ್ಲಾಪುರ ಮಹಾಲಕ್ಷ್ಮಿಗೆ. ಈ ನೈವೇದ್ಯ ಇರುತ್ತಲ್ಲ, ಇದನ್ನು ನಾವು ದೇವಿಗೆ ನೈವೇದ್ಯ ಮಾಡ್ಬೋದು. ಇದನ್ನು ಹೀಗಿಟ್ಕೊಂಡು ಈ ಬೀಜ ಎಲ್ಲ ತೆಗೆದುಬಿಟ್ಟು ಇದಕ್ಕೇನು ಬೇಕೋ ನೀವು ಜ್ಯೂಸ್ ಮಾಡ್ಕೊಂಡು ಕೂಡ ಕುಡಿಬೋದು. ನಾವು ಚೆಲ್ತಾ ಇದ್ವಿ, ಚೆಲ್ಲೋದು ಬೇಡ. ಇದನ್ನು ದೇವಿ ಪ್ರಸಾದ ಅಂತ ನಾವು ತೊಗೋಬೇಕು. ಹೀಗಾಗಿ ಇದನ್ನು ಮಾಡಿದ್ದೀನಿ.
ಶುಕ್ರವಾರ 10:30ರಿಂದ 12 ಗಂಟೆ ತನಕ ರಾಹುಕಾಲ. ಮಂಗಳವಾರ 3ರಿಂದ 4:30 ತನಕ ರಾಹುಕಾಲ. ಇದರಲ್ಲಿ ಹಚ್ಚಿದರೆ ಬಹಳ ಒಳ್ಳೆಯದು. ನಮ್ಮ ಮನದ ಅಭೀಷ್ಟಗಳೆಲ್ಲ ನೆರವೇರಿಸ್ತಾಳೆ ಚಾಮುಂಡೇಶ್ವರಿ, ಮುತ್ತೈದೆತನ ಕೊಡ್ತಾಳೆ, ತುಂಬ ಒಳ್ಳೆಯದು. ನಿಂಬೆಹಣ್ಣಿನ ದೀಪ ಹಚ್ಚಿದ್ರೆ ಕಷ್ಟ ಎಲ್ಲ ಪರಿಹಾರ. ಇದಕ್ಕಾಗಿ ಇದನ್ನು ಮಾಡಿದ್ದೀನಿ. ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀ ಕೃಷ್ಣಾರ್ಪಣ ಮಸ್ತು.